ಕೆಳಗಡೆ ಕಾಣಿಸುತ್ತಿರುವ ಕೆಂಪನೆ ಬಟನ್ನನ್ನು ಕ್ಲಿಕ್ ಮಾಡಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಚಾನಲ್ನಲ್ಲಿ ಅಪ್ಲೋಡ್ ಮಾಡುವ ಹೊಸ ವಿಡಿಯೋಗಳ ನೋಟಿಫಿಕೇಷನನ್ನು ಎಲ್ಲರಿಗಿಂತ ಮುಂಚೆ ಪಡೆಯಲು ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಕ್ಲಿಕ್ ಮಾಡಿ. ದಟ್ಟವಾದ ಕೂದಲು ಯಾರಿಗೆ ಇಷ್ಟವಿಲ್ಲ ಹೇಳಿ? ಗಿಡ್ಡನೆಯ ಕೂದಲಿನ ಉದ್ದ ಹೆಚ್ಚಿಸುವುದು ಎಲ್ಲರ ಕನಸು. ಉದ್ದವಾದ ಮತ್ತು ದಟ್ಟನೆಯ ಕೂದಲು ನಮ್ಮ ಅಂದವನ್ನು ಇನ್ನಷ್ಟು ಹೆಚ್ಚಿಸುತ್ತದೆ. ಆದರೆ ಕೆಲವು ಕಾರಣಗಳಿಂದಾಗಿ ಕೂದಲಿನ ಬೆಳವಣಿಗೆ ಕಡಿಮೆಯಾಗಿ ಉದುರುವಿಕೆಯು ಹೆಚ್ಚುತ್ತದೆ. ಇದರಿಂದಾಗಿ ನಾವು ತುಂಬ ನಿರಾಶಿತರಾಗುತ್ತೇವೆ. ಆದರೆ ಈಗ ಇದರ ಬಗ್ಗೆ ಹೆಚ್ಚು ಚಿಂತಿಸಬೇಕಾಗಿಲ್ಲ. ಏಕೆಂದರೆ ಈ ವಿಡಿಯೋದಲ್ಲಿ ಈ ಸಮಸ್ಯೆಯನ್ನು ಹೇಗೆ ನಿವಾರಿಸಿಕೊಳ್ಳಬೇಕು, ಇದಕ್ಕೆ ಇರುವ ಒಂದೇ ಒಂದು ಸುಲಭ ಮನೆಮದ್ದು ಯಾವುದು ಎಂದು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಾವು ಕೂದಲಿನ ಆರೈಕೆಯಲ್ಲಿ ಅತಿ ಮುಖ್ಯವಾಗಿ ತೆಗೆದುಕೊಳ್ಳಬೇಕಾದ ಎಚ್ಚರಿಕೆಗಳು ಯಾವುದೆಂದು ನೋಡೋಣ. ಮೊದಲನೆಯದಾಗಿ ಹರಳೆಣ್ಣೆಯ ಮಸಾಜ್. ತಲೆ ಕೂದಲಿನ ಆರೈಕೆಯಲ್ಲಿ ಕೂದಲಿಗೆ ಎಣ್ಣೆಯ ಲೇಪನ ಮಾಡುವುದು ಅತಿ ಮುಖ್ಯವಾದದ್ದು. ಆದರೆ ಯಾವ ಎಣ್ಣೆ ಹಚ್ಚುವುದು ಎಂದು ತುಂಬ ಜನ ತಲೆಕೆಡಿಸಿಕೊಳ್ಳುತ್ತಾರೆ. ಇದಕ್ಕೆ ಸೂಕ್ತವಾದ ಉತ್ತರ ಹರಳೆಣ್ಣೆ. ಈ ಹರಳೆಣ್ಣೆಯಲ್ಲಿ ಉತ್ತಮ ಪ್ರಮಾಣದ ವಿಟಮಿನ್ ಇ ಮತ್ತು ಕೊಬ್ಬಿನ ತೈಲವಿದ್ದು, ಇದರಿಂದ ವಾರದಲ್ಲಿ 2 ಬಾರಿ ಕೂದಲಿನ ಬುಡಕ್ಕೆ ನಯವಾಗಿ ಮಸಾಜ್ ಮಾಡುವುದರಿಂದ ನಿಮ್ಮ ಉದುರುವ ಕೂದಲಿನ ಸಮಸ್ಯೆ ದೂರವಾಗುವುದಲ್ಲದೆ ಕೂದಲು ದಟ್ಟವಾಗಿ ಮತ್ತು ಉದ್ದವಾಗಿ ಬೆಳೆಯುತ್ತವೆ. ಇನ್ನು ಪ್ರೋಟೀನ್ ಯುಕ್ತ ಆಹಾರ ಸೇವಿಸುವುದು. ದೇಹಕ್ಕೆ ಅಗತ್ಯವಿರುವಂತೆಯೇ ಕೂದಲ ಬೆಳವಣಿಗೆಗೂ ಪ್ರೋಟೀನ್, ಖನಿಜಗಳು ಮತ್ತು ವಿಟಮಿನ್ಗಳು ಅಷ್ಟೇ ಅಗತ್ಯ. ಇದಕ್ಕಾಗಿ ಮೊಟ್ಟೆ, ಹಾಲು, ಮೊಸರು, ಪಾಲಕ್ ಸೊಪ್ಪು, ಎಲೆಕೋಸು, ಓಟ್ಸ್, ಬೆಣ್ಣೆಹಣ್ಣು ಇನ್ನು ಮುಂತಾದವುಗಳು ನಿಮ್ಮ ಆಹಾರದಲ್ಲಿರುವಂತೆ ನೋಡಿಕೊಳ್ಳಬೇಕು. ಮೂರನೆಯದು ಅತಿ ಮುಖ್ಯವಾದದ್ದು, ಆದಷ್ಟು ಒತ್ತಡಗಳಿಂದ ದೂರವಿರುವುದು. ಕೂದಲ ಬೆಳವಣಿಗೆಯ ಬದ್ಧ ವೈರಿ ಎಂದರೆ ಮಾನಸಿಕ ಒತ್ತಡ. ಆದ್ದರಿಂದ ಯಾವುದೇ ಪರಿಸ್ಥಿತಿ ಇದ್ದರೂ ಒತ್ತಡಕ್ಕೆ ಒಳಗಾಗದಂತೆ ನೋಡಿಕೊಳ್ಳಿ. ಇದರಿಂದ ಕೂದಲ ಬೆಳವಣಿಗೆ ಶೀಘ್ರ ಮತ್ತು ಉತ್ತಮವಾಗಿ ಆಗುತ್ತದೆ. ನಂತರ ಕೂದಲನ್ನು ತಲೆ ಹೊಟ್ಟಿನಿಂದ ದೂರವಿಡುವುದು. ತಲೆ ಹೊಟ್ಟಿನಿಂದ ತಲೆಗೂದಲ ಬುಡಕ್ಕೆ ಹಲವು ಸೋಂಕುಗಳು ಎದುರಾಗುತ್ತವೆ. ಈ ಸೋಂಕುಗಳು ಕೂದಲ ಬೆಳವಣಿಗೆಯ ಮೇಲೆ ಪ್ರಭಾವ ಬೀರುತ್ತವೆ. ಇದರಿಂದಾಗಿ ಕೂದಲು ಉದುರುವುದು ಕೂಡ ಹೆಚ್ಚುತ್ತದೆ. ಹಾಗಾಗಿ ಅತಿ ಸುಡುವ ನೀರಿನಿಂದ ತಲೆ ತೊಳೆಯದೆ, ಹೆಚ್ಚು ಕೆಮಿಕಲ್ ಯುಕ್ತ ಶಾಂಪೂವನ್ನು ಬಳಸದೆ ಮತ್ತು ಪದೇ ಪದೇ ಶಾಂಪೂವನ್ನು ಬದಲಾಯಿಸದೆ ನಿಮ್ಮ ತಲೆ ಹೊಟ್ಟನ್ನು ನಿವಾರಿಸಿಕೊಳ್ಳಿ.
ಅಷ್ಟೇ ಅಲ್ಲದೆ ತಲೆ ಕೂದಲ ತುದಿಗಳು ಸೀಳಿದ್ದರೆ ಅದಕ್ಕೆ ಮುಖ್ಯ ಕಾರಣ ಕೂದಲ ಆರೈಕೆಯ ಕೊರತೆ. ಇದು ಹಸಿ ಕೂದಲನ್ನು ಬಾಚುವುದರಿಂದ ಹೆಚ್ಚಾಗಬಹುದು. ಹಾಗಾಗಿ ಹಸಿ ಕೂದಲನ್ನು ಬಾಚುವುದನ್ನು ಹೊರತುಪಡಿಸಿ ಸೀಳಿದ ತುದಿ ಕೂದಲನ್ನು ಆಗಾಗ ಕತ್ತರಿಸಿದರೆ ಕೂದಲಿನ ಬೆಳವಣಿಗೆ ಹೆಚ್ಚುತ್ತದೆ. ಇನ್ನು ಸೌಮ್ಯವಾದ ಕಂಡೀಷನರನ್ನು ನಿಯಮಿತವಾಗಿ ಬಳಸುವುದರ ಜೊತೆಗೆ ಕೂದಲಿನ ಬುಡಕ್ಕೆ ವಾರಕ್ಕೆ 2 ಅಥವಾ 3 ಬಾರಿ ತಪ್ಪದೇ ಎಣ್ಣೆಯಿಂದ ಮಸಾಜ್ ಮಾಡುವುದರಿಂದ ಕೂದಲಿನ ಬುಡಕ್ಕೆ ರಕ್ತ ಸಂಚಾರ ಉತ್ತಮ ರೀತಿಯಲ್ಲಿ ಆಗಿ ಕೂದಲ ಬೆಳವಣಿಗೆಯಲ್ಲಿ ಸಹಕಾರಿಯಾಗುತ್ತದೆ. ಈಗ ನಾನು ಮೊದಲೇ ಹೇಳಿದ ಹಾಗೆ ಕೂದಲ ಬೆಳವಣಿಗೆಗೆ ಮತ್ತು ಕೂದಲಿನ ಸಮಸ್ಯೆಯ ಪರಿಹಾರಕ್ಕೆ ಇರುವ ಒಂದೇ ಒಂದು ಮನೆಮದ್ದನ್ನು ಹೇಗೆ ಮಾಡುವುದು ಎಂದು ತಿಳಿಯೋಣ. ಮೊದಲನೆಯದಾಗಿ ಒಂದು ಪೂರ್ತಿ ಹಣ್ಣಾದ ಬಾಳೆಹಣ್ಣನ್ನು ಕಿವುಚಿ ಅದಕ್ಕೆ ಅರ್ಧ ನಿಂಬೆ ರಸವನ್ನು ಬೆರೆಸಿ ನಂತರ ಮೊಟ್ಟೆಯ ಬಿಳಿಯ ಭಾಗವನ್ನು ಇದರೊಂದಿಗೆ ಚೆನ್ನಾಗಿ ಕಲಸಿ ಈ ಮಿಶ್ರಣವನ್ನು ಕೂದಲಿನ ಬುಡದಿಂದ ತುದಿಯವರೆಗೂ ಹಚ್ಚಿ 1 ಗಂಟೆಗಳ ಕಾಲ ಒಣಗಲು ಬಿಟ್ಟು ಉಗುರು ಬೆಚ್ಚಗಿನ ನೀರಿನಲ್ಲಿ ತೊಳೆಯಬೇಕು. ಈ ರೀತಿಯಾಗಿ ವಾರದಲ್ಲಿ ಒಮ್ಮೆ ಮಾಡುತ್ತಾ ಬಂದಲ್ಲಿ ನಿಮ್ಮ ಕೂದಲಿನ ಸಮಸ್ಯೆ ಪೂರ್ತಿಯಾಗಿ ನಿವಾರಣೆಯಾಗಿ ನಿಮ್ಮ ಮುಖದಲ್ಲಿ ಹರ್ಷ ತರುವುದು ಖಂಡಿತ.
ಈ ಮಾಹಿತಿ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಈ ರೀತಿಯ ಹೆಚ್ಚಿನ ಮಾಹಿತಿಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.